ಆಗಿನ ಬೆಂದ ಕಾಲೂರ, ಈಗಿನ
ಹಾ ಬೆಂಗಳೂರ.
ಕರ್ನಾಟಕದ ರಾಜಧಾನಿ ಬೆಂಗಳೂರ ಪುಣ್ಯಾತ್ಮರೇ.
ಹೌದು.
ಹಾಲಿನಂತ ಹಾಲ ಮತದ ಅಜ್ಜಿ ಬೆಂಗಳೂರೊಳಗ ಸಂಪಂಗಿ ಕೆರಿ ಅಂತ ಹೇಳಿ ಬರ್ತದೆ.
ಹೌದು.
ಯಾರೇ ಬೆಂಗಳೂರಿಗೆ ಹೋದವ್ರು ನೋಡಿರ್ಬಹುದು.
ಹೌದು, ಸಂಪಂಗಿ ಕೆರಿ.
ಸಂಪಂಗಿ ಕೆರಿ, ಸಂಪಂಗಿ ಕೆರಿ ಮೇಲ ಹಾಲ ಮತ ಧರ್ಮದ ಮುದುಕಿ ಕುರಿ ಕಾಯ್ತಿದ್ದಳು.
ಹಾ. ಹೌದು. ಹೌದಾ?
ಯಾರು?
ಹಾಲು ಮತದ ಧರ್ಮದ ಮುದುಕಿ.
ಆಯಿ ಕುರಿ ಕಾಯ್ತಿದ್ದಳು.
ಹೌದು.
ಪ್ರತಿನಿತ್ಯ ತನ್ನ ಕುರಿಗಳನ್ನ ಕಾಯಕ್ಕೆ ಊಟ ಮಾಡುವಂತ ಸಮಯದೊಳಗ ಸಂಪಂಗಿ ಕೆರೆಗೆ ಬಂದ ನೀರು ಕುಡಿಸಕ್ಕೆ ಸಂಪಂಗಿ ಗಿಡದ ನೆರಳಿಗೆ ಕುರಿ ತರಿಬಿ ಬುತ್ತಿ ಬಿಚ್ಚಿ ಕಿಸಂದ್ರ ಊಟ ಮಾಡಕ್ಕೆ ಪುಣ್ಯಾತ್ಮರೇ.
ಹಾ. ಹೌದು. ಹಾ ಹಾ. ಇದು ದಿನಂಪ್ರತಿ.
ದಿನಂಪ್ರತಿ ಹಿಂಗೆ ನಡೆದಿತ್ತು.
ಹಾ.
ಬ್ರಿಟಿಷ್ ಇಂಜಿನಿಯರ್ಗಳ ಆಜ್ಞೆ ಆಯ್ತು ಪುಣ್ಯಾತ್ಮರೇ.
ಏನತ್ತ?
ಬೆಂದ ಕಾಲೂರದೊಳಗ ಯಾವ್ಯಾವ ಗಿಡ ಒಣಗ್ಯಾವ ಎಲ್ಲಾ ಗಿಡಗಳನ್ನ ಬಡ್ಡಿಗೆ ಹಚ್ಚಿ ಕಡೀರಿ ಅಂತ ಬ್ರಿಟಿಷ್ ಇಂಜಿನಿಯರ್ ಆಜ್ಞೆ ಮಾಡ್ದ.
ಹಾ. ಹೌದು.
ಎಲ್ಲಾ ಗಿಡಗಳು ಕಡೀರಿ ಅಂತ ಆಜ್ಞೆ ಮಾಡ್ದ.
ಕಡೀರಿ. ಹಾ.
ಕಾಡು ಅಂತ ಟೈಮ ಸತ್ಯಕ್ಕ ಕಾಡಾಟ ಬಾಳ ಇರ್ತದ, ಪತ್ತಾರ ಬಂಗಾರಕ್ಕೆ ವರಿಗಸ್ತನ ಪುಣ್ಯಾತ್ಮರೇ.
ಹೌದು. ಹಾ ಹಾ. ಹೌದು ಮತ್ತ.
ಸಂಪಂಗಿ ಕೆರಿ ಮ್ಯಾಗಿರುವಂತ ಗಿಡನೂ ಒಣಗುತ್ತು.
ಹೌದು.
ಎಲ್ಲಾ ಗಿಡಗಳನ್ನ ಕಡ್ಕೊಟ್ಟು ಕಡ್ಕೊಟ್ಟು ಸಂಪಂಗಿ ಕೆರಿ ಮ್ಯಾಗಿರುವಂತ ಗಿಡ ಕಡಿಲಾಕ ಬಂದರು.
ಬಂದ್ರು.
ದಿನಂಪ್ರತಿ ಕುರಿ ಕಾಯ್ದು ಸಂಪಂಗಿ ಕೆರೆಯಾಗ ನೀರು ಕುಡಿಸಿ
ಆ ಗಿಡದ ನೆರಳಿಗೆ ತರಬದಿದ್ದ ಮುದುಕಿ
ಬುತ್ತಿ ಬಿಚ್ಚಿ ಊಟ ಮಾಡುವಂತ ಹಾಲು ಮತ್ತ ಸಮಾಜದ ಆಯಿ ಒಂದು ಮಾತು ಹೇಳಿದಳು.
ಏನತ್ತ?
ಯಪ್ಪ ಬ್ರಿಟಿಷ್ ಸಾಹೇಬರೇ, ಎಲ್ಲಾ ಗಿಡಗಳ ಕಡ್ಕೊತ ಬಂದಿರಿ ಕರೆ, ಸಂಪಂಗಿ ಕೆರೆ ಮ್ಯಾಲಿರುವಂತ ಗಿಡ ಕಡಿಬೇಡ್ರಪ್ಪ ಅಂತ ಕೈ ಮುಗಿದು ಕೇಳ್ಕೊಳಕತ್ತಳು.
ಹೌದು. ಹಾ. ಹೌದು.
ಬ್ರಿಟಿಷ್ ಇಂಜಿನಿಯರ್ ಹೇಳ್ದ, ಆಯಿ ಹಂಗ ಮಾಡಕ್ ಬರುದಿಲ್ಲ, ನಮಗ ನಮ್ಮ ಮ್ಯಾಲಿನ ಅಧಿಕಾರಿಗಳ ಆಜ್ಞೆ ಆಗ್ಯದ, ನಾವು ಗಿಡ ಕಡಿಯವ್ರಿ ಅಂತೇಳಿ ಕೊಡ್ಲಿ ತಗೊಂಡು ಗಿಡ ಕಡಿಲಾಕ ನಿಂತರು.
ಏನತಾನ? ಹಾ. ಹೌದು. ಹೌದು. ಹಾ ಹಾ.
ಹಾಲಿನಂತ ಮನದ ಹಾಲ ಮತ್ತದ ಮುದುಕಿ ಹೇಳ್ತು.
ಏನತ್ತ?
ಗಿಡದ ಬಡ್ಡಿಗೆ ಹೋಗಿ ನಿಂತು ಒಂದು ಮಾತು ಹೇಳಿದಳು ಹಾಲ ಮತ್ತದ ಆಯಿ, ಯಪ್ಪ ಬ್ರಿಟಿಷ ಸಾಹೇಬರೇ, ಗಿಡ ಕಡಿಬೇಡ ಅನ್ನಕತ್ತೀನಿ, ಕಡಿತೀನಿ ಅನ್ನಕತ್ತೀರಿ, ಗಿಡ ಕಡಿರಿ ಆದ್ರ ನಂದೊಂದು ಕಂಡೀಷನ್ ಅದತ್ತ ಮುದುಕಿ.
ಹಾ. ಏನತ್ತ? ಹೌದು. ಹಾ. ಹೌದು. ಏನು?
ಏನು ಹೇಳ ಅಂತಂದ್ರ ಅವರು, ಸಂಪಂಗಿ ಸಂಪಂಗಿ ಕೆರೆ ದಂಡಿಗಿರುವಂತ ಗಿಡ ಕಡಿತಿದ್ದೀರಂದ್ರ ಆ ಗಿಡ ಕಡಿಕಿನ ಮೊದಲು ನನ್ನ ಕಡದ ಗಿಡ ಕಡೀರಿ ಅಂತ ಗಿಡಕ್ಕೆ ಬೆನ್ನು ಹಚ್ಚಿ ನಿತ್ತಳ ಆಯಿ ಮುದುಕಿ.
ಹೌದು. ಹಾ. ಮುದುಕಿ. ಹೌದು. ಹಾ.
ಬ್ರಿಟಿಷ್ ಅಧಿಕಾರಿ ಅಂದ, ಮುದುಕಿದೇನು ತೆಲಿಗಿಲಿ ಕಟ್ಟದೇನಂತ ಕೇಳ್ದವ.
ಹಾ. ಹೌದು.
ಜಗಳ ಎಲ್ಲ ಕಡೆ ಸುದ್ದಿ ಹಬ್ಬತ್ತು.
ಹಾ.
ಯಾವ ಅಧಿಕಾರಿ ಆಜ್ಞೆ ಮಾಡಿದ್ದ ಒಣಗಿದ ಗಿಡ ಕಡಿಯತ್ತ ಆ ಅಧಿಕಾರಿ ಹೋಗಿ ಸುದ್ದಿ ಮುಡ್ತ ಪುಣ್ಯಾತ್ಮರೇ.
ಹೌದು. ಹಾ.
ಆ ಅಧಿಕಾರಿ ಬಂದ ಅಲ್ಲಿ ನಿತ್ತ.
ಹೌದು.
ಏನಾಗ್ಯದಂತ ಕೇಳ್ದ.
ಹಾ.
ಈ ಮುದುಕಿ ತಕರಾರು ಮಾಡಿದ್ರಿ ನಮ್ಮ ಜೋಡಿ ಅಂತಂದ್ರು.
ಈ ಗಿಡ ಕಡಿಬೇಡ ಅಂತ ಹೇಳಿ ತಕರಾರು ಮಾಡ್ಯಾಳ.
ಯಾಕಾಯಿ ಯಾಕ ಕಡಿಬೇಡತ್ತಿ ಅಂತ ಕೇಳ್ತ ಮುದುಕಿ.
ಹಾ.
ಮುದುಕಿಗೆ ಕೇಳಿದಾಗ ಮುದುಕಿ ಅಂದಳು, ಸಂಪಂಗಿ ಕೆರೆ ದಂಡಿ ಮೇಲಿರುವಂತ ಗಿಡದೊಳಗ ಹಾಲ ಮತ್ತ ಧರ್ಮದ ಕುಲಗುರು ನನ್ನಪ್ಪ ಬೀರದೇವರ ಕರಿಯಾಲ ಲಿಂಗೇಶ್ವರ ಅನ್ನುವಂತ ಹೆಸರಿನಿಂದ ಈ ಗಿಡದಾಗ ವಾಸದನ.
ಏನತ್ತ? ಹಾ. ಹಾ. ಹೌದು.
ನನ್ನ ಹಾಲ ಮತ್ತದ ದೇವರು ವಾಸಿದ್ದ ಗಿಡ ಅದಪ್ಪ ಇದು, ಇದನ್ನ ಕಡಿಬೇಡತ್ತ ಹೇಳಿನಿ ಅಂದಾಗ ಸೊಕ್ಕಿನ ಮಗ ಬ್ರಿಟಿಷ್ ಅಧಿಕಾರಿ ಹೇಳ್ದವ, ಏ ಹುಚ್ಚಿ ಅಂತಂದವ, ಎಂದರ ಗಿಡದಾಗ ದೇವ್ರು ಇರ್ತಾವ, ಆದ್ರ ಕಡಿಬೇಡತ್ತಿ ಅಂದ್ರ ನಂದೊಂದು ಕಂಡೀಷನ್ ಅಂತ ಹೇಳ್ದವ.
ಕಡಿಬ್ಯಾಡ ಅಂತ ಹೇಳಿನಿ. ಏನ ತಾನ? ಹಾ ಹಾ. ಹೌದು. ಹಾ. ಏನದು ಕಂಡೀಷನ್?
ಏನು ಹೇಳಪ್ಪ ಅಂತ ಮುದುಕಿ, ನಿನ್ನ ಹಾಲ ಮತ್ತ ದೇವ್ರ ಬಲ್ಲಿ ಅಂತ ಶಕ್ತಿ ಇತ್ತಂದ್ರ, ನಿನ್ನ ಹಾಲ ಮತ್ತ ಗುರುವಿನ ಬಲ್ಲಿ ಅಂತ ತಾಕತ್ತಿತ್ತಂದ್ರ ನಿನಗ ಐದು ನಿಮಿಷ ಟೈಮ್ ಕೊಡ್ತೀನಿ, ನಿನ್ನ ದೇವರ ಶಕ್ತಿಯಿಂದ ಒಣಗಿದ ಗಿಡ ಚಿಗುಸು, ಗಿಡ ಅವಾಗ ಬಿಡ್ತೀನಿ ಅಂತ ಹುಜಿತಿ ಹಾಕದ ಬೆಂದ ಕಾಲದೊಳಗ.
ಹೌದು. ಹೌದು. ಹಾ. ಐದು ನಿಮಿಷ. ಹಾ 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 ಬ್ರಿಟಿಷ್ ಇಂಜಿನಿಯರಿ.
ಬ್ರಿಟಿಷ್ ಅಧಿಕಾರಿ ಆಯಿಗೆ ಮುಗುಲು ಕಡ್ದಂಗಾಯ್ತು, ಚಿಕ್ಕಿ ಬಿದ್ದಂಗಾಯ್ತು.
ಹಾ. ಹೌದು.
ಯಪ್ಪ ಉಗ್ರ ಮಾರಿ ದೇವರ, ಉರಿ ಮಾರಿ ದೇವರ, ಅರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಚಾಡಿಕೋರರ ಗಂಡ, ಮೋಡಿಕಾರರ ಮಿಂಡ ಲಿಂಗ ಭೀರೇಶ.
ಅಡೇ. ಹೌದು. ಹಾ.
ತಾಯಿ ಹೊಟ್ಟೆಯಾಗಿದ್ದಾಗ ನನ್ನಪ್ಪ ಸೂರಮದೇವಿ ಜೋಡಿ ಮಾತಾಡಿ, ಓ ದೇವ್ರೇ, ಪರಿಸ್ಥಿತಿ ಬಂದದ, ಕಣ್ಣು ತೆರೆದು ನೋಡುವಂತ ಹೇಳಿ ಅಂಬಾಗಾಲ ಮಂಡಿ ನೆಲಕ್ಕೆ ಹಚ್ಚಿ ಗಿಡದ ಬಡ್ಡಿಗೆ ಮುದುಕಿ ನಮಸ್ಕಾರ ಮಾಡ್ತು.
ಹೌದು ಹೌದು. ಹಾ. ಹೌದು.
ಹಾಲ ಮತ್ತದ ಜಡಿತಲಿ ಪೂಜಾರಿ ಮೈಯಾಗ ದೇವ್ರು ಬಂದು ಕುಣಿದಾಡ್ಲಕತ್ತ ಪುಣ್ಯಾತ್ಮರೇ.
ಹಾ ಹಾ ಏನ್ ಮಾಡ್ತು ದೇವ್ರ?
ಏನಕ್ಕದ ನೋಡ್ರು ಎಲ್ಲರೂ ಗಾಬರಿ ಆದ್ರು.
ಹಾ.
ಹಾಲ ಮತ್ತದ ಜಡಿತಲಿ ಪೂಜಾರಿ ಕೈಯಾಗ ಬೆತ್ತ ಹಿಡ್ಕೊಂಡು ಬಂದು ಐದು ಏಟ ಏಟಿನ ಮ್ಯಾಗ ಏಟ ಗಿಡದ ಬಡ್ಡಿಗೆ ಹೊಡೆದ್ರೆ ಕಣ್ಣು ಮುಚ್ಚಿ ಕಣ್ಣು ತೆರೆದಕ್ಕ ಗಿಡ ಸಿಗುತ್ತ ನಿಂತದ ಪುಣ್ಯಾತ್ಮರೇ ಬೆಂದ ಕಾಲರೊಳಗ.
ಹೌದು. ಹಾ. ಹೌದು. ಹೌದಾ? ಇದು ಬೆತ್ತದಿಂದ.
ಇದು ಬೆತ್ತದಿಂದ ಇಟ್ಟಾದ್ರೂ ಆ ಮಗ ಸುಮ್ಮ ಕುಂದಿರ್ಲಿಲ್ಲ.
ಹಾ. ಏನ್ ಮಾಡ್ದ?
ನಮ್ಮ ಕುದುರೆ ಒಳಗೊಂದು ಕುದುರೆ ಸತ್ತು ಬಿದ್ದದ, ಆ ಕುದುರೆಗೆ ಜೀವಂತ ಮಾಡುವ ತಂದ.
ಹೌದು. ಹೌದು.
ಮತ್ತ ಪೂಜಾರಿ ಹೋಗಿ ಬೆತ್ತದಲ್ಲಿ ಐದು ಏಟ ಕುದುರೆ ಹೊಡೆದಾಗ ಸತ್ತಂತ ಕುದುರೆ ಬೆಂದು ಕಾಲರೊಳಗೆ ಎದ್ದು ಓಡಾಡ್ಲಕತ್ತ ಪುಣ್ಯಾತ್ಮರೇ.
ಹಾ. ಹೌದು. ಹೌದು.
ಸಂಪಂಗಿ ಕೆರೆ ಮೇಲೆ ಬ್ರಿಟಿಷ್ ಅಧಿಕಾರಿ ಶಿಲಾಶಾಸನ ಬರ್ಸ ಏನಾದ್ರೂ ನೋಡ್ಲಕ್ಕದ.
ಹೋಗಿ ಸಿಗ್ತದ.
ಏನತ್ತ ಬರ್ಸದ?
ಏನು?
ಸೂರ್ಯ ಚಂದ್ರ ಇರ್ತಾನ, ನೆಲವಂದ ಗಂಗೆ ಹರಿತಾನ, ನಂದಾದೇವಿಗೆ ಇರುತ್ತಾನ.
ಹೌದು.
ಬೆಂದ ಕಾಲೂರು ಪಟ್ಟಣದೊಳಗ ಹಾಲ ಮತ್ತ ಸಮಾಜದವರು ಯಾವುದೇ ಜಾತ್ರೆ ನಡೆದ್ರು ಕೂಡ ಅದನ್ನ ಯಾರೋ ಬಂದ್ ಮಾಡಬಾರದು ಅಂತ ಶಿಲಾಲಿಪಿ ನಿಂದ್ರಿಸಾನ ಪುಣ್ಯಾತ್ಮರೇ.
ಹಾ. ಹೌದು.
ಇದು ಇದು ಎದರದಿಂದ?
ಹೌದು. ಎದ್ರಿಂದ? ಬೆತ್ತದಿಂದ.
ಬೆತ್ತದ ಪಾವಾಡಗಳು ಹಿಂಗಾಗ್ಯಾವ.
ಹಾ ಹಾ.
ಯಾವ ಆದ್ಯ ಜಗದ್ಗುರು ರೇವಣ ಸಿದ್ಧರು ಕೊಲ್ಲಿಪಾಕಿಯ ಸೋಮನಾಥ ಲಿಂಗದೊಳಗ ಉದಯಾಗಿ ಕೆರೆ ಕಟ್ಟುವಂತ ಸಮಯದೊಳಗ ರೇವಣ ಸಿದ್ಧನ ಹೆಂಡತಿ ಮಣ್ಣು ಹೊರಲಾಕ ಒಲ್ಲೆ ಅಂದಾಗ ಹೊಟ್ಟೆ ಒಳಗಿರುವಂತ ಕೂಸಿನ ನೀ ಗಂಡನ ಮನೆಗೆ ಹೋಗ್ತೀನತ್ತಿ, ರಾಜನ ಮಗಳದಿ, ನೀ ಹೋಗ, ನನ್ನ ವಸ್ತು ನನಗ ಕೊಟ್ಟು ಹೋಗು ಅಂತ ಹೇಳ್ದ ರೇವಣ ಸಿದ್ಧ.
ಹೌದು. ಉದಯ ಆಗಿ ಹಾ. ಹೌದು. ಹಾ. ಹೌದು. ಹಾ. ತವರು ಮನೆಗೆ ಹೋಗ್ಬೇಕಾದ್ರೆ ನನ್ನ ವಸ್ತು ಕೊಟ್ಟು ಹೋಗು.
ಕೊಟ್ಟು ಹೋಗತ್ತಂದ.
ಹಾ.
ಏನದ ನಿನ್ನ ವಸ್ತು ತಗೋ ಅಂದಾಗ ಹೊಟ್ಟೆ ಇರುವಂತ ಹೆಂಡತಿ ಹೊಟ್ಟೆ ಒಳಗ ಕೈ ಹಾಕಿ ಹೊಟ್ಟೆ ಹೆಂಡತಿ ಹೊಟ್ಟೆಯಾಗಿರುವಂತ ಕೂಸಿನ ತೆಗೆದ ತೆಗ್ಗ ಹಡ್ಡಿ ಮುಚ್ಚದ.
ಹೌದು. ಹಾ. ಮೌಸದ ಮುದ್ದಿ.
ಮುಂದೆ ಒಂಬತ್ತು ತಿಂಗಳು ಒಂಬತ್ತು ದಿನ ಆದ ಮ್ಯಾಗ ರೇವಣ ಸಿದ್ಧರ ಮಣ್ಣಾಗಿರುವಂತ ಕೂಸಿನ ಮ್ಯಾಲ ತೆಗೆದ ರುದ್ರ ಮುನಿ ಅಂತೇಳಿ ಹೆಸರಿಟ್ಟ.
ಹೌದು. ಹೌದು. ಹಾ.
ಮುಂದೆ ಶಿವಗಂಗೆ ಬೆಟ್ಟದೊಳಗ ಮಗನಿಗೆ ಲಿಂಗ ದೀಕ್ಷೆ ಕೊಡಾಗ, ಆ ಉಪದೇಶ ಕೊಡುವಂತ ಸಮಯದೊಳಗ ಲಿಂಗ ದೀಕ್ಷೆ ಕೊಡಾಗ ರೇವಣ ಸಿದ್ಧರ ಬಲ್ಲಿ ನೀರಿದ್ದಿದ್ದಿಲ್ಲ, ನೀರಾಗಿದ್ದು ತನ್ನ ಕೈಯಾಗಿರುವಂತ ಬೆತ್ತ ತಗೊಂಡು ನೆಲಕ್ಕೆ ಹೊಡೆದಾಗ, ಬೆತ್ತ ನೆಲಕ್ಕೆ ಹೊಡೆದಾಗ ನೀರಿನ ಕೊಂಡು ಉತ್ಪತ್ತಿ ಆಯ್ತು.
ಹಾ. ಹೌದು. ಹಾ. ಹೌದು. ಹೌದು.
ಅವೇ ನೀರು ತಗೊಂಡು ರುದ್ರ ಮುನಿಗೆ ಲಿಂಗ ದೀಕ್ಷೆ ಕೊಟ್ಟನ ಪುಣ್ಯಾತ್ಮರ ಬೆತ್ತದಿಂದ ಆಗ್ಯದ ಇದು.
ಹೌದು ಹೌದು ಹೌದು.
ನಮ್ಮ ಪಾಲ ಬೆತ್ತದ್ದು
ವಿಷಯ ಮಾತಾಡಿದ್ರೆ ಗಟ್ಟಿ ಬರ್ಬೇಕು. ಎಲ್ಲರ ಯಾಕಡೆ ಪಳ್ಳಾಗ ಮಾತಾಡಿ ಕಡ್ಯಾಕಾಗಿ ಹೋಗೋದಲ್ಲದು.
ಹಿಂಗ ಶ್ರೇಷ್ಠ ಅದ.
ಹಾ.
ಇನ್ನು ಬತ್ ಬೆತ್ತ ಮತ್ತು ಜಾಡಿ ನೀ ಹೇಳಿ ಈಗ ದೈದವರು ತಮಗೆಲ್ಲರಿಗೂ ತಿಳುವಂತ ಮಾತ ಪುಣ್ಯಾತ್ಮರೇ.
ಹಾ, ಜಾಡಿ ಜಾಡಿ. ಹಾ. ಹೌದು. ಹೌದು.
ಕಮಿಟಿ ಅವ್ರ ವಿಷಯ ಇಟ್ಟಿದ್ದ ಜಾಡಿ ಮತ್ತು ಬೆತ್ತ ಇಟ್ಟಾರ.
ಹಾ.
ನೀ ಮೊದಲು ಮಾತಾಡಿದ್ದು ಕಂಬಳಿ ಮಾತು ಮಾತಾಡಿ.
ಹಾ.
ಕಂಬಳಿ ಬೆತ್ತ ಒಂದೇ ಅಂತಂದ್ರ ಒಂದು ಮಾಡಿ ತೋರಿಸ್ ದೈದವ್ರು ವಿಚಾರ ಮಾಡ್ತಾರ ಅದಕ್ಕ.
ಹೌದು.
ನನ್ನ ವಾದ ಏನದ?
ಹಾ, ಏನದ?
ಕಂಬಳಿನೇ ಬ್ಯಾರೆ,
ಹಾ, ಅದು ಜಾಡಿನೇ ಬ್ಯಾರೆ.
ಜಾಡಿನೇ ಬ್ಯಾರೆ.
ಹಾ.
ಈಗ ನಾವು ದಿಮ್ಮಿನ ಬಿಡು ಕಾಶ್ಯವ ಏನತ್ತಾರ ಇದಕ್ಕ?
ಇದು ಕಂಬಳಿ,
ಅದ್ರ ಮ್ಯಾಲ ಕೂತು ಬಾರಿಸ್ತೇವೆ,
ಜಾಡಿ ಮ್ಯಾಲ ನೋಡಿ ಅಲ್ಲಿ ಅವ್ರದೇ ಅದ.
ಅದು ಮ್ಯಾಲದ.
ಹಾ.
ನಾವು ಈ ಸದ ಅಲ್ಲಿ ಕೂತು ಕಿಶೋರ್ ಬಾರಿಸಾಡ್ತೇವೆ.
ಹೌದು.
ಕುರಿ ಕಾಯುವಂತ ಕುರಿಗಾರರ ಹೆಗಲ ಮೇಲೆ ಇರ್ತದಲ್ಲ, ಅದು ಕಂಬಳಿ ತರದಕ್ಕೆ ಜಾಡಿ ಅನ್ನಕ್ಕೆ ಬರುದಿಲ್ಲ.
ಹಾ, ಅದು ಹೌದು. ಪೂಜಾರಿಗಳು ಹೆಗಲ ಮ್ಯಾಗಿದ್ದಿದ್ದು.
ಹಡದಿರುವಂತ ಬಾಣತಿ ಮೈ ಮೇಲೆ ಹಚ್ತಾರಲ್ಲ ಅದು ಕಂಬಳಿ.
ಹಾ.
ಮತ್ತ ನೀ ಜಾಡಿದ ಬಿಟ್ಟು ಕಂಬಳಿ ಕಡೆ ಯಾಕೆ ಬಂದಿ?
ಹೌದು.
ನನ್ನ ತಕರಾರದಿಲ್ಲಿ ಕಮಿಟಿಯರ್ ವಿಷಯ ಜಾಡಿ ಇಟ್ಟಾರ, ನಿನ್ನ ಕೈಲೇ ಮಾತಾಡೋದು ನೀಗ್ಲಾರಕ ಬಂದು ಏನು ಜಾಡಿ ಕಂಬಳಿ ಎರಡು ಒಂದೇ ಅದಾವತ್ತ ಹೇಳಿ ಬಂದು ಅನ್ನುವಂಥದ್ದು ಮುಂದಿನ ಮುಂದಿನ ಸಂಧಿಗೆ ಅದನ್ನ ಹೆಂಗ ಸಿದ್ಧ ಮಾಡ್ತಿ?
ಹಾ. ಹೌದು. ಹಾ ಹಾ. ಹಾ. ಬಿಡಿಸಿ ಮಾಡು.
ನಿನ್ನ ಜೋಡಿ ವಾದಿಟ್ಟ ನಂದು ಹಡದ ಬಾಣತಿ ಮೈ ಮೇಲೆ ಜಾಡಿ ಹಸ್ತನ ಅಂತ ಹೇಳ್ಯಾರ ಪುಣ್ಯಾತ್ಮರೇ.
ಹಾ. ಹೌದು.
ಆ ಹಡದ ಮೈ ಮೇಲೆ ಹಚ್ಚುವಂತ ಜ ಅದಕ್ಕೆ ಜಾಡಿ ಎತ್ತಾರೋ ಏನ ಕಂಬಳಿ ಎತ್ತಾರೋ?
ಹಾ. ಹೌದು.
ಕಂಬಳಿ ಎತ್ತಾರ ಅಂತಂದ್ರೆ ನಿನಗ ನನಗ ವಾದ ಇಲ್ಲಿ ಕಂಬಳಿ ಬೆತ್ತ ಇಟ್ಟಿಲ್ಲ, ಜಾಡಿ ಮತ್ತು ಬೆತ್ತ ಇಟ್ಟಾರ.
ಹೌದು. ಹಾ, ಬೆತ್ತ
ಜಗತ್ತದೊಳಗ ಬೆತ್ತ ಅನ್ನುವಂಥದ್ದು ಬಹಳ ಶ್ರೇಷ್ಠದನ್ನುವಂತ ಮಾತನ್ನ ಹೇಳಿ ಬಹಳ ಮಾತುಗಳನ್ನ ಹೇಳಲಾರ್ದೇನೆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಹಾಡಿ ಪಾಳೆ ಅವರಿಗೂ ಕೊಡೋನು.
ಹಾ. ಹೇಳಿ ಹಾ ಹಾ. ಹಾಡಿ ಹಾ ಹಾ.
ಮುಂದಿನ ಸಂಧಿಗೆ ಕಂಬಳಿ ಬೆತ್ತ ಎರಡು ಒಂದೇ ತರ ಸಿದ್ಧ ಮಾಡು, ಬ್ಯಾರೆ ತರ ಸಿದ್ಧ ಮಾಡು.
ಹೌದು.
ಕಂಬಳಿ ಬ್ಯಾರೆ ಜಾಡಿ ಬ್ಯಾರೆ ಅಂತಂದ್ರ ಕಂಬಳಿ ವಿಷಯ ನೀ ಯಾಕೆ ಮಾತಾಡ್ದಿ?
ಹಾ. ಹೌದು, ಅಷ್ಟೇ ಕೇಳೋದು ಈಗ.
ಮತ್ತ ಕಮಿಟಿ ಅವರು ನನಗ್ ರೊಕ್ಕ ಕೊಟ್ಟಾರ, ನೀ ಕರ್ಸಿ ಏನು ಅಂದೆ ಅಂದ್ರ ಮಂಗಳ
ಹಾ. ನೀ ಯಾರು ನಾನು ಕೇಳಕ್ಕಂದ? ಓ ಯಪ್ಪ,
ನೀ ಯಾರು ನನಗೆ ಕೇಳಾಕ ಅಂದೆ ಅಂದ್ರ ಮಂಗಳಾರತಿ ಆಗುತ್ತನ ತಪ್ಪು ಮಾತಾಡಿದ್ರೆ ಕಂಬಳಿ ಅಂದ್ರೆ ನಿನಗ ನಾ ಬರೀ ಕೊಡ್ಲಾರೆ ಬಿಡವಲ್ಲ.
ಹಾ. ಹಾ, ಯಾರದು ಜೋಡಿ? ಯಾರಿಗೆ ಹೆಚ್ಚಾರ ಜೋಡಿ ಯಾರ?
ಹಾ.
ಮಾತಾಡೋರಿಗೆ ಮಾತಾಡೋರಿಗೆ ಅಂತ ಹೇಳ ಹೇಳಿಲ್ಲ.
ಹಾ. ಹೌದು.
ಇವತ್ತು ಹೊತ್ತು ಹೊಂಡುತ್ತಾನ.
ಹಾ.
ಹಾ, ಇವತ್ತ ನಾ ಹೆಂಗ ಹಾಡ್ತೀನಿ, ಹೆಂಗ ನಡೀತೀನಿ, ಹೆಂಗ ನಡೆದೆ ಅಂದ್ರ ನೀನ್ ನಿಮ್ಮ ಅಪ್ಪನ ಮಗಳು.
ಹೌದು. ಹಾ. ಹೌದು.
ಇಲ್ಲ ಅಂದಿದ್ದು ನನ್ನ ಕಡೆ ಹೋಗ್ಯದಣ್ಣ, ನೀ ಏನು ನನ್ನ ಹೆಸರು ಅಂದಿಲ್ಲ, ಏನೋ ಹಾಡುದ್ರಾಗ ಮಿಸ್ಟ್ ಆಗ್ಯದಂದ್ರೆ ನೀನು ಎತ್ಕೋತೀನಿ.
ಹಾ. ಹೌದು ಹೌದು, ಒಂದೇ ಮಾತ.
ಒಂದೇ ಮಾತ, ನಾ ಏನು ನಿನ್ನ ಕರ್ರಗಂದಿಲ್ಲ, ಕೆಂಪ ಕೆಂಪಗಂದಿಲ್ಲ, ಹೆಸರು ದಸಿ ಅಂದಿಲ್ಲ ನಾವು.
ಹಾ. ಹಾ, ನಿನ್ನ ಮೇಲೆ ಹಾಡ್ತೀನಿ ತಂದಿಲ್ಲ,
ನಂದಿನಿ ಮನೆಗೆ ಬರ್ತೀನಿ ಅಂದಿಲ್ಲ.
ಹಾ ಹಾ
ಯಾಕ ಊಡ ಹಾಕೊಂಡು ಕೊಳ್ಳಿಗೆ?
ಹಾ
ತಂಗಿ ಬಹಳ ಎಚ್ಚರದಿಂದ ಹಾಡು.
ಹೌದು.
ನೀ ಎಲ್ಲರೇ ಡಾಂಬಿಕ ತೋರ್ಸಿರ್ಬೇಕು ಯಾರ ಮುಂದರೆ.
ಹಾ.
ನನ್ನ ಮುಂದೆ ಬಂದಿ ಅಣ್ಣ ಅಂದಿ ಎತ್ಕೋತೀನಿ.
ಹೌದು. ಹೌದು.
ಇವತ್ತು ನಿನ್ನ ನೋಡ್ತೀನಿ ಅಂದಿ ಮುಂಜಾನೆ ಎಂಟಾಗುತ್ತಾನ ನಿನ್ನ ಬಿಡುದಿಲ್ಲ.
ಬಿಡುದಿಲ್ಲ.
ಇದು ಎಲ್ಲಿ ಕೈ ಹಚ್ಕೊಂಡ್ ಹೇಳ್ತೇನೆ. ಮತ್ತ
ಹೌದು.
ಇನ್ನು ನಡಿಲಿ ಒಂದು ಕ್ಯಾಲಿ ಹಾಡಿ.
ಹಾ ಹಾ.
ಎಲ್ಲಾ ಅಪೇಕ್ಷೆ ಏನದಪ್ಪ ಅಂತಂದ್ರ ಅಗಾಳೆ ಸಂದಿನಾಗೆ ಹೇಳ್ಯಾರ ಅವರು.
ಏನು ಏನತ್ತ?
ಒಂದು ನಮಗ ಚಿಗರಿ ಕ್ಯಾಲಿ ಕೇಳ್ಬೇಕನ್ನೋದು ಬಹಳ ಅಪೇಕ್ಷೆ ಅದ ಅಂತ ಹೇಳ್ಯಾರ.
ಹೌದು.
ಅದೊಂದು ಐದು ನುಡಿ ಚಿಗರಿ ಕ್ಯಾಲಿ ಹಾಡಿ ಯಥಾ ಪ್ರಕಾರ ಪಾಳೆ ಕೊಡುನು.
ಹಾ. ಹೌದು.
ಏನ್ ಕೇಳ್ತಾಳ ಕೇಳಿ, ಏನ್ ಮಾತಾಡ್ತಾಳ ಮಾತಾಡ್ಲಿ, ಹೆಂಗ ಕುಣಿತಾಳ ಕುಣಿಲಿ, ಹಂಗ ನಮ್ಮದು ರೇಡಿ ಅದ.
ಹಾ. ಹಾ. ಹೌದು. ಹೌದು.
ಬೀರ್ ದೇವ್ರ ಹಾಡೋಣ್ರಿ ಅಂದ್ರ ಚಿಗರಿದ ಹಾಡೋಣ್ರಿ. ಆಯ್ತು, ನಿಮ್ದು ಅಪೇಕ್ಷೆ ಹೆಂಗ ಹಂಗ.
ನೀರೆಲ್ಲ
ಕುಂತೇರಿ ಕೂಡೆ ಹೇಳುವೆ ಹಾಡೆ. ಹೌಳ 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 ಚಿಗರಿಯ ಕತೆ ಬಾಯ. ಹಾಡಿಕೆ ಕೇಳಬೇಕಂತ ಹೌಸಲೆ ಬಂದೆ ಪುಣ್ಯಕ್ಷೇತ್ರದಾಗ. ಹಾಡಿಕೆ ಕೇಳಬೇಕಂತ ಹೌಸಲೆ ಬಂದರೆ ಪುಣ್ಯಕ್ಷೇತ್ರದಾಗ.
ಕುತ್ತೀರಿ ಕೂಡಿ ಹೇಳುವೆ ಹಾಡೆ ಚಿಗರಿಯ ಕತಿ ಭಾಗ. ಕುಂತೇರಿ ಕೂಡಿ ಹೇಳುವೆ ಹಾಡೆ ಚಿಗರಿಯ ಕತಿ ಭಾಗ. ಹಾಡ್ಕಿ ಕೇಳ್ಬೇಕಂತ ಹೌಸಲೆ ಬಂದಿರಿ ಪುಣ್ಯ ಕ್ಷೇತ್ರದಾಗ ಹಾಕಿ ಕೇಳಬೇಕಂತ ಹೌಸಲೆ ಬಂದಿರೆ ಪುಣ್ಯ ಕ್ಷೇತ್ರದಾಗ.
ಮೂರು ಮಕ್ಕಳು ಹೊಟ್ಯಾಗ ಚಿಗರಿ ಕೇಳರಿ ದೇವದಾಗ. ಮೂರು ಮಕ್ಕಳು ಹೊಟ್ಯಾಗ ಚಿಗರಿ ಕೇಳರಿ ದೇವದಾಗ. ಹೆರಗೆಯಾಗುವಾಗ ತ್ರಾಸ ನಡೆದದ ಹೇಳುವುದು ಯಾರೀಗ? ಹೆರಗೆಯಾಗುವಾಗ ತ್ರಾಸ ನಡೆದದ ಹೇಳುವುದು ಯಾರೀಗ? ಏ ಮೂರು ಮಕ್ಕಳಿಗೆ ಜನ್ಮ ಕೊಟ್ಟದು ಚಿಗರಿಯ ಮನೆಯಾಗ. ಮೂರು ಮಕ್ಕಳಿಗೆ ಜನ್ಮ ಕೊಟ್ಟದು ಚಿಗರಿಯ ಮನೆಯಾಗ.
ತೀರು ಕೂಡಿ ಹೇಳುವೆ ಹಾಡಿ ಚಿಗರಿಯ ಗತಿ ಭಾಗ. ಕೊಂದೇರೆ ಕೋಡಿ ಹೇಳುವೆ ಹಾಡಿ ಚಿಗರಿಯ ಕತಿ ಭಾಗ. ಹಾಡಿಕೆ ಕೇಳಬೇಕಂತ ಹೌಸಲೆ ಬಂದಿರಿ ಪುಣ್ಯ ಕ್ಷೇತ್ರದಾಗ. ಹಾಡಿಕೆ ಕೇಳಬೇಕಂತ ಹೌಸಲೆ ಬಂದಿರಿ ಪುಣ್ಯ ಕ್ಷೇತ್ರದಾಗ.
ಮಕ್ಕಳು ಮಲಿ ಹಿಡಿದು ಬಾಯಾಗ ಕುಡಿತವ ಹಾಲಿಲ್ಲ ಎದೆಯಾಗ. ಮಕ್ಕಳು ಮಲಿ ಹಿಡಿದು ಬಾಯಾಗ ಕುಡಿತವ ಹಾಲಿಲ್ಲ ಎದೆಯಾಗ. ಏ ಮೂರು ದಿವಸ ಆಯ್ತು ಅನ್ನ ನೀರ ಚಿಗರಿಯ ಹೊಟ್ಯಾಗ. ಮೂರ ದಿವಸ ಆಯ್ತು ಅನ್ನ ನೀರ ಇಲ್ಲ ಚಿಗರಿಯ ಹೊಟ್ಯಾಗ. ಏ ಮಕ್ಕಳ ಮುಖ ನೋಡಿ ಮೈಲಾಕ ಬಂದದ ಮನಿಬೇಟು ಹೊರಗ. ಮಕ್ಕಳ ಮುಖ ನೋಡಿ ಮೈಲಾಕ ಬಂದದ ಮನಿಬೇಟು ಹೊರಗ.
ತೇರ ಕೋಡಿ ಹೇಳುವೆ ಹಾಡಿ ಚಿಗರಿಯ ಕತಿ ಭಾಗ. ಕೊಂತೇರೆ ಕೋಡಿ ಹೇಳುವೆ ಹಾಡಿ ಚಿಗರಿಯ ಕತಿ ಭಾಗ.
ಹಾಡ್ಕಿ ಕೇಳಬೇಕಂತ ಹೌಸೆಲೆ ಬಂದಿರಿ ಪುಣ್ಯ ಕ್ಷೇತ್ರದಾಗ. ಹಾಡ್ಕಿ ಕೇಳಬೇಕಂತ ಹೌಸೆಲೆ ಬಂದಿರಿ ಪುಣ್ಯ ಕ್ಷೇತ್ರದಾಗ.
ಬೇಟೆಗಾರ ಬಂದನಾಗ ದೂರಂದು ನೋಡ್ಯಾನ ಚಿಗರೀಗ. ಬೇಟೆಗಾರ ಬಂದನಾಗ ದೂರಂದು ನೋಡ್ಯಾನ ಚಿಗರೀಗ. ಬಹಳ ದಿವಸ ಆಯ್ತು ಬ್ಯಾಟ ಸಾಕಿಲ್ಲ ನನ್ನ ಕೈಯಾಗ. ಬಹಳ ದಿವಸ ಆಯ್ತು ಬ್ಯಾಟ ಸಾಕಿಲ್ಲ ನನ್ನ ಕೈಯಾಗ. ಏ ಬಿಡಬಾರದಂದ ಬಲಿಯ ಹಾಕ್ಯನು ಹಣಿಯ ಬಾಯಾಗ. ಬಿಡಬಾರದಂದ ಬಲಿಯ ಹಾಕ್ಯನು ಹಣಿಯ ಬಾಯಾಗ.
ಕುಟೀರ ಕೂಡಿ ಏಳುವೆ ಹಾಡೆ ಸಿಗರೆಯ ಕತಿವಾಗ. ಕೊಂತೇರೆ ಕೋಡೆ ಹೇಳುವೆ ಹಾಡೆ ಸಿಗರೆಯ ಕತಿವಾಗ. ಹಾಡ್ಕಿ ಕೇಳಬೇಕಂತ ಹೌಸೆಲೆ ಬಂದಿರಿ ಪುಣ್ಯ ಕ್ಷೇತ್ರದಾಗ. ಹಾಡ್ಕಿ ಕೇಳಬೇಕಂತ ಹೌಸೆಲೆ ಬಂದಿರಿ ಪುಣ್ಯ ಕ್ಷೇತ್ರದಾಗ.
ವಾಪಸ್ ಹೋಗ್ಯಾನ ಬಗಲಾಗ ಚಟ್ಟನ ಚೀರಿ ಹೊರನ ಕೂಗ. ಇಟ್ಟೋತನ ಹಾಡುದಟ್ಟೆ, ಇಟ್ಟೋತನ ಹಾಡುದಟ್ಟೆ, ಇನ್ನು ಬೆಳತನ ಹಾಡುದಟ್ಟೆ, ಇನ್ನು ಟಾವರ್ ಇರ್ತದ ನಂದು. ಯಾಕಂದ್ರ ಹಿಂದ ಬಿದ್ದು ಸಾಯಿ ಮಗನ ಅಲ್ಲ
ಇದು. ಯಾರ ಮರ್ಯಾದ?
ಇವತ್ತು ಹೆಂಗ ಮಾತಾಡಿರಿ, ಮಾತಾಡಿದ ಪ್ರಕಾರ ನಡಿಬೇಕು ಅವ್ರ ಅಪ್ಪ ಹುಟ್ಟದಂಗ.
ಹೌದಾ? ಏನ್ ಮಲ್ಲನ ತಿಳಿಲಕತ್ತದ ಈಗ?
ಜಪ್ಪಸಿ ಹೋಗ್ಯಾನ ಬಗಲಾಗ ಚಟ್ಟನ ಚೀರಿ ಹೊರನ ಕೂಗ. ಏ ಜಲ್ಲ ಅಂದ ಜಿಗಲಕ ಹೋಗಿ ಬಿದ್ದಾದ ಬಲಿಯಾಗ. ಎದಿ ಜಲ್ಲ ಅಂದ ಜಿಗಲಕ ಹೋಗಿ ಬಿದ್ದಾದ ಬಲಿಯಾಗ. ಏ ಎದಿ ಮೇಲೆ ಕಾಲು ಕೊಟ್ಟು ಕೊಡಲಿ ಯಾಕನು ಚಿಗರಿಯ ಎಡಕೀಗ. ಎದಿ ಮೇಲೆ ಕಾಲು ಕೊಟ್ಟು ಕೊಡಲಿ ಯಾಕನು ಚಿಗರಿಯ ಎಡಕೀಗ.
ಹುಟ್ಟೇರು ಕೂಡಿ ಏಳುವೆ ಹಾಡೆ ಸಿಗರೆಯ ಕತಿವಾಗ. ಒಂದೇರೆ ಕೋಡೆ ಹೇಳುವೆ ಹಾಡೆ ಸಿಗರೆಯ ಕತಿವಾಗ. ಹಾಡ್ಕಿ ಕೇಳಬೇಕಂತ ಹೌಸೆಲೆ ಬಂದಿರಿ ಪುಣ್ಯ ಕ್ಷೇತ್ರದಾಗ. ಹಾಡ್ಕಿ ಕೇಳಬೇಕಂತ ಹೌಸೆಲೆ ಬಂದಿರಿ ಪುಣ್ಯ ಕ್ಷೇತ್ರದಾಗ.
ಚಿಗುರು ಮಾರಿ ಮಾಡಿ ತಳಗ ನೀರು ಅಂದಾದ ಕಣ್ಣಾಗ. ಚಿಗರಿ ಮಾಡಿ ಮಾಡಿ ತಳಗ ನೀರು ತಂದಾದ ಕಣ್ಣಾಗ. ಮನೆಯಾಗ ಮಕ್ಕಳಿಗೆ ಬಿಟ್ಟ ಬಂದಿದೆ ಹೊಡಿಬ್ಯಾಡ ನನಗ. ಮೂರು ಮಕ್ಕಳಿಗೆ ಬಿಟ್ಟ ಬಂದಿದೆ ಹೊಡಿಬ್ಯಾಡ ನನಗ. ಏ ಮಕ್ಕಳಿಗೆ ಮಲೆ ಕೊಡಿಸಿ ಹೊಳ್ಳೆ ಬರುತ್ತೀನಿ ಹೊಡಿ ಅಂದರಾಗ. ಮಕ್ಕಳಿಗೆ ಮಲೆ ಕೊಡಿಸಿ ಹೊಳ್ಳೆ ಬರುತ್ತೀನಿ ಹೊಡಿ ಅಂದರಾಗ.
ತೇರು ಕೂಡಿ ಏಳುವೆ ಹಾಡಿ ಚಿಗರಿಯ ಕತಿವಾಗ, ಒಂದೇರ ಕೂಡಿ ಏಳುವೆ ಹಾಡಿ ಚಿಗರಿಯ ಕತಿವಾಗ. ಹಾಡ್ಕಿ ಕೇಳಬೇಕಂತ ಹೌಚೆಲೆ ಬಂದಿರ ಪುಣ್ಯ ಕ್ಷೇತ್ರದಾಗ, ಹಾಡ್ಕಿ ಕೇಳಬೇಕಂತ ಹೌಚೆಲೆ ಬಂದಿರ ಪುಣ್ಯ ಕ್ಷೇತ್ರದಾಗ.
ಭರವಸೆ ಮಾಡಿ ಚಿಗರಿ ಮ್ಯಾಗ ಬಲಿಯೊಂದು ಬೆಟ್ಟಾನು ಹೊರಗ. ಭರವಸೆ ಮಾಡಿ ಚಿಗರಿ ಮ್ಯಾಗ ಬಲಿಯೊಂದು ಬೆಟ್ಟಾನು ಹೊರಗ. ಏ ಚಿಗರಿ ಓಡಿ ಬಂದು ಮನೆ ಕುಡಿಸುತ್ತ ಹೇಳ್ತಾನ ಮಕ್ಕಳಿಗ. ಚಿಗರಿ ಓಡಿ ಬಂದು ಮನೆ ಕುಡಿಸುತ್ತ ಹೇಳ್ತಾನ ಮಕ್ಕಳಿಗ. ಏ ಹೊಳ್ಳಿ ಬರ್ತೀನಿ ಅಂತ ಹೇಳಿ ಬಂದಿನಿ ಬ್ಯಾಟಿಯಾಗಾರಾಗ. ಹೊಳ್ಳಿ ಬರ್ತೀನಿ ಅಂತ ಹೇಳಿ ಬಂದಿನಿ ಬ್ಯಾಟಿಯಾಗಾರಾಗ.
ತೇರು ಕೂಡಿ ಏಳುವೆ ಹಾಡಿ ಚಿಗರಿಯ ಕತಿವಾಗ, ತೇರು ಕೂಡಿ ಏಳುವೆ ಹಾಡಿ ಚಿಗರಿಯ ಕತಿವಾಗ. ಹಾಡ್ಕಿ ಕೇಳ್ಬೇಕಂತ ಹೌಚೆಲೆ ಬಂದಿರಿ ಪುಣ್ಯ ಕ್ಷೇತ್ರದಾಗ, ಹಾಡ್ಕಿ ಕೇಳ್ಬೇಕಂತ ಹೌಚೆಲೆ ಬಂದಿರಿ ಪುಣ್ಯ ಕ್ಷೇತ್ರದಾಗ.
ಮನೆ ಕುರ್ಸಿ ಬಂದಾದ ಹೊರಗ, ಮಕ್ಕಳು ಬಂದಾವ ಬಗಲಾಗ. ಮನೆ ಕುರ್ಸಿ ಬಂದಾದ ಹೊರಗ, ಮಕ್ಕಳು ಬಂದಾವ ಬಗಲಾಗ. ಏ ಹಾದು ಚಿಗರಿ ಹೊಳ್ಳಿ ಬಂದಿಲ್ಲ ಉತ್ತರದ ಚಾತ್ಯಾಗ. ಹಾದು ಚಿಗರಿ ಹೊಳ್ಳಿ ಬಂದಿಲ್ಲ ಉತ್ತರದ ಚಾತ್ಯಾಗ. ಏ ಓಡಿ ಬಂದು ಚಿಗರಿ ಹೇಳತದ ಹೊಡಿ ಅಂದದ ಈಗ. ಓಡಿ ಬಂದು ಚಿಗರಿ ಹೇಳತದ ಹೊಡಿ ಅಂದದ ಈಗ.
ತೇರು ಕೂಡಿ ಏಳುವೆ ಹಾಡಿ ಚಿಗರಿಯ ಕತಿವಾಗ, ತೇರಿ ಕೋಡಿ ಹೇಳುವೆ ಹಾಡಿ ಚಿಗರಿಯ ಕತಿವಾಗ. ಹಾಡ್ಕಿ ಕೇಳ್ಬೇಕಂತ ಹೌಸೆಲೆ ಬಂದರೆ ಪುಣ್ಯ ಕ್ಷೇತ್ರದಾಗ. ಹಾಡ್ಕಿ ಕೇಳ್ಬೇಕಂತ ಹೌಸೆಲೆ ಬಂದರೆ ಪುಣ್ಯ ಕ್ಷೇತ್ರದಾಗ.
ಹೊಡಬೇಕು ಪುಟ್ಲಿಯ ತನ ಮ್ಯಾಗ ಮಕ್ಕಳು ಬಿದ್ದಾವ ಕಾಲೇಗ. ಹೊಡಬೇಕು ಪುಟ್ಲಿಯ ತನ ಮ್ಯಾಗ ಮಕ್ಕಳು ಬಿದ್ದಾವ ಕಾಲೇಗ. ಏ ತಾಯಿ ಹೊಡೆಯಕ್ಕಿಂತ ಮೊದಲನ ಹೊಡೆ ಹೊಡೆ ಪುಣ್ಯ ಬರ್ತದ ನಿನಗ. ತಾಯಿ ಹೊಡೆಯಕ್ಕಿಂತ ಮೊದಲನ ಹೊಡೆ ಹೊಡೆ ಪುಣ್ಯ ಬರ್ತದ ನಿನಗ. ಏ ಮಕ್ಕಳ ಮುಖ ನೋಡಿ ತಿಳಿದುಕೊಳ್ಳಿ ವಿಶ್ವದಾನ ತೆಳಗ. ಮಕ್ಕಳ ಮುಖ ನೋಡಿ ತಿಳಿದುಕೊಳ್ಳಿ ವಿಶ್ವದಾನ ತೆಳಗ.
ತೀರು ಕೂಡಿ ಹೇಳುವೆ ಹಾಡೆ ಸಿಗರೆಯ ಕತಿವಾಗ. ಗೊತ್ತೇರೆ ಕೋಡೆ ಹೇಳುವೆ ಹಾಡೆ ಸಿಗರೆಯ ಕತಿವಾಗ. ಹಾಡ್ಕಿ ಕೇಳ್ಬೇಕಂತ ಹೌಸೆಲೆ ಬಂದರೆ ಪುಣ್ಯ ಕ್ಷೇತ್ರದಾಗ. ಹಾಡ್ಕಿ ಕೇಳ್ಬೇಕಂತ ಹೌಸೆಲೆ ಬಂದರೆ ಪುಣ್ಯ ಕ್ಷೇತ್ರದಾಗ.
ಬಾಗೇವಾಡಿ ತಾಲೂಕದಾಗ ಇಂಗಳಸೂರು ಜಾಯರ ಜಗದಾಗ. ಬಾಗೇವಾಡಿ ತಾಲೂಕದಾಗ ಇಂಗಳಸೂರು ಜಾಯರ ಜಗದಾಗ. ಏ ಮೈಬೂನ ಮ್ಯಾಲೆಗೆ ಬಂಡರ ಬರತಾವ ಪೋಣನ ಬರನಾಗ. ಮೈಬೂನ ಮ್ಯಾಲೆಗೆ ಬಂಡರ ಬರತಾವ ಪೋಣನ ಬರನಾಗ. ಕುಮಸೇಗ ಸಿದ್ದರಾಮ ಕವಿಯ ಬರದನು ಪ್ರಾಣಿ ಮ್ಯಾಗ. ಕುಮಸೇಗ ಸಿದ್ದರಾಮ ಕವಿಯ ಬರದನು ಪ್ರಾಣಿ ಪಕ್ಷಿ ಮ್ಯಾಗ.
ತೀರು ಕೂಡಿ ಹೇಳುವೆ ಹಾಡೆ ಸಿಗರೆಯ ಕತಿವಾಗ. ಗೊತ್ತೇರೆ ಕೋಡೆ ಹೇಳುವೆ ಹಾಡೆ ಸಿಗರೆಯ ಕತಿವಾಗ. ಹಾಡ್ಕಿ ಕೇಳ್ಬೇಕಂತ ಹೌಸೆಲೆ ಬಂದಿರಿ ಪುಣ್ಯ ಕ್ಷೇತ್ರದಾಗ. ಹಾಡ್ಕಿ ಕೇಳ್ಬೇಕಂತ ಹೌಸೆಲೆ ಬಂದಿರಿ ಪುಣ್ಯ ಕ್ಷೇತ್ರದಾಗ.
ಯಪ್ಪ ಪುಣ್ಯ ಕ್ಷೇತ್ರದಾಗ, ಕಾಕ ಪುಣ್ಯ ಕ್ಷೇತ್ರದಾಗ, ಮುತ್ತ ಪುಣ್ಯ ಕ್ಷೇತ್ರದಾಗ.